ಪ್ರಿಯ ಸ್ನೇಹಿತರೆ, ನಾನು ನಿಮ್ಮ ಹನುಮ ನಾಡಿನ ಚಮನ ಮಾಡುವ ನಮಸ್ಕಾರಗಳು. ಪ್ರಿಯ ಸ್ನೇಹಿತರೆ, ಈಗಾಗಲೇ ನಿಮಗೆ ತಿಳಿದಿದೆ, RRB NTPC ಪರೀಕ್ಷೆಯನ್ನು ಬರೆದು ಬಂದಿದ್ದೀರಿ, ಕೀ ಉತ್ತರವನ್ನು ಬಿಟ್ಟಿದ್ದಾರೆ. ಇದೇ 6ನೇ ತಾರೀಕು ಕೊನೆಯ ದಿನಾಂಕವಾಗಿದೆ ಕೀ ಉತ್ತರ ನೋಡೋದಕ್ಕೆ. ಹಾಗಾದರೆ ಈಗಾಗಲೇ ಜೂನ್ ತಿಂಗಳಲ್ಲಿ ನಡೆದಂಥ ಈ ಪರೀಕ್ಷೆಯಲ್ಲಿ, ಅಂದರೆ 5ನೇ ತಾರೀಕಿಂದ ಹಿಡಿದು 23ನೇ ತಾರೀಕುವರೆಗೆ ನಡೆದಿರುವಂಥ NTPC ಪರೀಕ್ಷೆಗಳ ಆಲ್ ಕ್ವಶನ್ ಪೇಪರ್ಗಳು ಇಂಗ್ಲೀಷ್ ಮಾಧ್ಯಮದಲ್ಲಿ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಲಭ್ಯವಿವೆ. ತಮಗೆ ಬೇಕಾದರಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ಕೆಳಗಡೆ ವಾಟ್ಸಪ್ ಲಿಂಕ್, ಟೆಲಿಗ್ರಾಮ್ ಲಿಂಕ್ ಹಾಗೂ ನನ್ನ ವೈಯಕ್ತಿಕ ನಂಬರನ್ನು ಕೂಡ ನೀಡಿದ್ದೇನೆ. ತಮಗೆ ಬೇಕಾದಲ್ಲಿ ಸಂಪರ್ಕಿಸಬಹುದು. ಓಕೆ ಸರ್, ಹಾಗಾದರೆ ಇವತ್ತೇನು ಹೇಳ್ತಾ ಇದ್ದೀರಿ ನೀವು ಅಂತಂದರೆ, ನನ್ನ ಪೇಪರ್ ಹೇಗಿತ್ತು ಮತ್ತು ನನ್ನ ಅನುಭವ ನಿಮ್ಮ ಜೊತೆ ಕ್ವಶನ್ ಪೇಪರ್ ಮತ್ತು ವಿತ್ ಆನ್ಸರನ್ನು ತೋರಿಸ್ತಾ ಇದ್ದೀನಿ. ಆ ಕ್ವಶನ್ ಪೇಪರ್ ನಂತರ ಕೀ ಉತ್ತರ ಬಿಟ್ಟಾಗ ಯಾವ ರೀತಿ ಪ್ರಶ್ನೆ ಪತ್ರಿಕೆ ಲಭ್ಯವಿದೆ ಎನ್ನುವುದನ್ನು ನಿಮಗೆ ಪ್ರತಿಯೊಂದನ್ನು ತೋರಿಸ್ತಾ ಇದ್ದೀನಿ. ನಮ್ಮ ACMS YouTube ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇಲ್ಲಿವರೆಗೂ ಕೂಡ ಒಂದು ಅಧ್ಯಯನ ಮುಗಿತು. ಮುಂದಿನ ಅಧ್ಯಯನಕ್ಕೆ ನಾವೆಲ್ಲರೂ ತಯಾರಾಗೋಣ. ಮುಂದೆ ನಡೆಯಲಿರುವಂಥ RRB ಪರೀಕ್ಷೆಗಳಾಗಲಿ, CGL, CHL, ಆಮೇಲೆ MTS, ಹವಾಲ್ದಾರ್ ಹಾಗೂ ಇತರೆ ಹಲವಾರು ಪರೀಕ್ಷೆಗಳಿಗೆ ಪ್ರಮುಖವಾಗಿ ಈ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿರುತ್ತವೆ. ಯಾವುದೇ ತಿಳ್ಕೊಳ್ಳಿ, RRB NTPC ಪರೀಕ್ಷೆಗಳ ಪ್ರಮುಖ ಪ್ರಶ್ನೆಗಳ ಸಂಪತ್ತಾಗಿದೆ. ಪ್ರಶ್ನೆಗಳೇ ನಮಗೆ ಸಂಪತ್ತು. ಆದ ಕಾರಣ ದಯಮಾಡಿ ತಾವೆಲ್ಲರೂ ಕೂಡ ಈ ಇಂದಿನ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿ ಅಭ್ಯಾಸ ಮಾಡಿ ಸಮಯದ ಮಹತ್ವವನ್ನು ಅರಿತು ಹೋಗ್ಬೇಕಂತೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ನನ್ನ ಪತ್ರಿಕೆಯ ಕೆಲವು ಭಾಗವನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ನನ್ನ ಮೊದಲನೇ ಪ್ರಶ್ನೆ ಈ ರೀತಿ ಇರುವಂಥದ್ದು: ಬಹುತೇಕ ಕಂಪ್ಯೂಟರ್ ಅಪ್ಲಿಕೇಶನ್ಗಳಲ್ಲಿ Ctrl V ಶಾರ್ಟ್ಕಟ್ಟನ್ನು ಬಳಸಿ ಈ ಕೆಳಗಿನ ಯಾವ ಕ್ರಿಯೆಯನ್ನು ಮಾಡಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಕಾಪಿ ಅಥವಾ ಕಟ್ ಮಾಡಲಾದ ಕಂಟೆಂಟನ್ನು ಪೇಸ್ಟ್ ಮಾಡಲಾಗುತ್ತದೆ. ಆಪ್ಷನ್ 3. ಹಾಗಾದರೆ ನಾವು ಉತ್ತರ ನೀಡಿರುವಂಥದ್ದಕ್ಕೆ ಈಗ ನನ್ನ ಪ್ರಶ್ನೆ ಇದೆ. ಏನಿದು ಪ್ರಶ್ನೆ? ನನ್ನ ಪ್ರಶ್ನೆ ಇದು: ಬಹುತೇಕ ಕಂಪ್ಯೂಟರ್ ಅಪ್ಲಿಕೇಶನ್ಗಳಲ್ಲಿ Ctrl V ಅನ್ನು ಒತ್ತಿದಾಗ, Ctrl V ಶಾರ್ಟ್ಕಟ್ಟನ್ನು ಬಳಸಿದಾಗ ಈ ಕೆಳಗಿನ ಯಾವ ಕ್ರಿಯೆಯನ್ನು ನಾವು ಮಾಡಲಾಗುತ್ತೆ ಅಂತಂದಾಗ, ಕಾಪಿ ಅಥವಾ ಕಟ್ ಮಾಡಲಾದ ಕಂಟೆಂಟನ್ನು ನಾವು ಪೇಸ್ಟ್ ಮಾಡಲಾಗುತ್ತದೆ ಎಂಬುದು ಅದಕ್ಕೆ ಸರಿಯಾದ ಉತ್ತರ. ಈ ಸರಿಯಾದ ಉತ್ತರ ಅದು ಕೀ ಆನ್ಸರ್ ಆಗಿರುತ್ತೆ. ಹಾಗಾದರೆ ನಾನು ಈ ಪ್ರಶ್ನೆ ಪತ್ರಿಕೆಗೆ ನೀಡಿರುವಂಥ ಉತ್ತರ ಎಲ್ಲಿದೆ? ಅದು ಇಲ್ಲಿದೆ ನೋಡಿ.
ಅಂದರೆ ನಾನು ನೀಡಿರುವಂಥ ಉತ್ತರ ಇಲ್ಲಿ ಇರ್ತದಪ್ಪ ಅಂತಂದ್ರೆ ಇಲ್ಲಿ ಕೆಳಗಡೆ ಇದೆ ನೋಡಿ, ಈ ಸೈಡ್ ಮೂಲೆಯಲ್ಲಿ ಬಂದಿರ್ತದಲ್ಲ, ಎಸ್, ನಾನು ಹಾಕಿರುವಂಥ ಪ್ರಶ್ನೆಗೆ ಅದು ಸರಿಯಾದ ಉತ್ತರವಾಗಿದೆ. ಹಾಗೆ ಇತರ ಪ್ರಶ್ನೆ ಅಂತ ಎರಡನೇ ಪ್ರಶ್ನೆ ನೋಡ್ತಾ ಹೋಗೋಣ. ಅಂದರೆ ನಾವೆಲ್ಲ ಒಂದು ಪ್ರತಿಯೊಂದು ಪ್ರಶ್ನೆ ಪುಸ್ತಕ ನಿಮಗೆ ತೋರಿಸ್ತಾ ಇದ್ದೀನಿ. ಭದ್ರತಾ ವಹಿವಾಟುಗಳ ತೆರಿಗೆಯಲ್ಲಿ ಒಳಗೊಂಡಿರುವಂಥ ಸಂಕೀರ್ಣತೆಗಳನ್ನು ಕಡಿಮೆ ಮಾಡಲು, ನ್ಯಾಯಯುತವಾದ ವ್ಯಾಪಾರವನ್ನು ಉತ್ತೇಜಿಸಲು ಮತ್ತು ಮಾರುಕಟ್ಟೆಯ ಕುಶಲತೆಯನ್ನು ತಡೆಯಲು ಭಾರತ ಸರ್ಕಾರವು ಯಾವ ವರ್ಷದಲ್ಲಿ ಭದ್ರತಾ ವಹಿವಾಟು ತೆರಿಗೆಯನ್ನು ಪರಿಚಯಿಸಿತು? ಇದರ ಬಗ್ಗೆ ನನಗೆ ಮಾಹಿತಿ ಗೊತ್ತಿದ್ದಿಲ್ಲ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ 2004ರಲ್ಲಿ ಏನೋ ಪರಿಚಯಿಸಿದಂತೆ. ಆದರೆ ನಾವು ಕೂಡ ಇದು ಎಕನಾಮಿಕ್ಗೆ ಸಂಬಂಧಪಟ್ಟಂಥ ಪ್ರಶ್ನೆ, ಆದರೂ ಕೂಡ ನಾವು ಇನ್ನೂ ಅಧ್ಯಯನ ಮಾಡಬೇಕು ಅಂದ್ಕೊಂಡಿದ್ದೀನಿ. ನಂತರ ನಾನು ಇದಕ್ಕೆ ಯಾವುದೇ ರೀತಿಯ ಆಪ್ಷನ್ಸ್ ಹಾಕಿರಲಿಲ್ಲ, ಯಾಕಂದರೆ ನೆಗೆಟಿವ್ ಇದ್ವಲ್ಲ, ಹಾಗಾಗಿ ಇದಕ್ಕೆ ನಾನು ಉತ್ತರವನ್ನು ಹಾಕಿರಲಿಲ್ಲ. ನಂತರ ಪ್ರಶ್ನೆ ಸಂವಿಧಾನಕ್ಕೆ ಸಂಬಂಧಪಟ್ಟಿರುವಂಥದ್ದು, ಭಾರತದ ಸಂವಿಧಾನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಆಗಿತ್ತು. ಸಂವಿಧಾನದ ಯಾವ ಉಪಬಂಧವು ಆರ್ಥಿಕ ಅಥವಾ ಇತರ ಅಸಮರ್ಥನ ಕಾರಣದಿಂದಾಗಿ ಯಾವುದೇ ನಾಗರಿಕನಿಗೆ ನ್ಯಾಯವು ನಿರಾಕರಿಸಲಾಗಿಲ್ಲ ಎಂಬುದನ್ನು ಖಾತರಿಪಡಿಸುವಂತೆ ರಾಜ್ಯಕ್ಕೆ ನಿದರ್ಶನ ನೀಡುತ್ತದೆ ಅಂತ ಪ್ರಶ್ನೆ ಕೇಳಿದರು. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಅನುಚ್ಛೇದ 39A ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ನಾ ಇದಕ್ಕೆ ಉತ್ತರವನ್ನು ಕೊಟ್ಟಿದ್ದೆ. ಏನಂತ ಕೊಟ್ಟಿದ್ದೆ? ನಾನು ಕೂಡ ನಾಲ್ಕನೇ ಪ್ರಶ್ನೆ ಪತ್ರಿಕೆಯ ಉತ್ತರವನ್ನು ಸರಿಯಾಗಿ ಕೊಟ್ಟಿದ್ದೆ. ಆನ್ಸರ್ ಕೆಳಗಡೆ ಇದೆ ನೋಡಿ, ಗೊತ್ತಾ? ಇವಾಗ ತಪ್ಪು ಉತ್ತರ ಕೊಟ್ಟಾಗ ಏನಾಗುತ್ತೆ ಅಂತ ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. ಅಲ್ಲೇ ನಾಲ್ಕನೇ ಪ್ರಶ್ನೆ ಬಂತು, MS ಎಕ್ಸೆಲ್ನಲ್ಲಿ ಮಿಕ್ಸ್ಡ್ ಸೆಲ್ ರೆಫರೆನ್ಸ್ಗೆ ಈ ಕೆಳಗಿನಗಳಲ್ಲಿ ಯಾವುದು ಉದಾಹರಣೆಯಾಗಿದೆ ಅಂತ ಕೇಳಿದ್ದಾರೆ ಅವರು. ಏನಂತ ಕೇಳಿದರೆ ಮಿಕ್ಸ್ಡ್ ಸೆಲ್ ರೆಫರೆನ್ಸ್ ಅಂತ ಕೇಳಿದರೆ ನಾನು ಮಿಸ್ಟೇಕ್ ಮಾಡಿಕೊಂಡು ಏನು ಮಾಡಿಬಿಟ್ಟಿದ್ದೀನಿ ಅಂದರೆ ಕೂಡಿಸುವುದು ಇದನ್ನು ಹಾಕಿದ್ದೀನಿ. ಯಾವುದು? Is equal to sum A1 ಅನುಪಾತ A5 ಅಂತ ನಾನು ಅದಕ್ಕೆ ಸರಿಯಾದ ಅಂತ ಆಪ್ಷನ್ಸ್ ಹಾಕಿದ್ದೆ. ಆದರೆ ಅದೇನಾಗುತ್ತೆ, $A1 ಅಂತ ಇದು ಏನಾಗಪ್ಪ ಅಂತಂದರೆ ಸರಿಯಾದ ಉತ್ತರ ಆಗುತ್ತೆ. ಹಾಗಾದರೆ ನಾನು ಹಾಕಿರುವ ಉತ್ತರ ಏನಪ್ಪ ಅಂತಂದ್ರೆ ತಪ್ಪಿದೆ. ಇಲ್ಲಿ ಕಾಣ್ತಾ ಇದೆ ನೋಡಿ. ನಾಲ್ಕನೇ ಪ್ರಶ್ನೆಗೆ ನಾನು ಕೊಟ್ಟಿರುವಂಥ ಆಪ್ಷನ್ಸ್ ಏನಾಗಿತ್ತು, ನಾನು ಹಾಕಿರೋ ಪ್ರಶ್ನೆ ಉತ್ತರ ಏನಾಗಿತ್ತು, 3 ಆಗಿತ್ತು. ಅಂದರೆ is equal to some ಅಂತ ನಾನು ಹಾಕಿದ್ದೆ, ಯಾಕಂದರೆ ಮಿಕ್ಸ್ಡ್ ಅನ್ಕೊಂತ ನಾನು ಇದು ಈ ಥರ ನಾನು ಕಲ್ಪನೆ ಮಾಡ್ಕೊಂಡು ಹಾಕಿದ್ದೆ. ಅದು ಸರಿಯಾಗಿ ಓದಿದಾಗ ಅದಕ್ಕೆ ಗೊತ್ತಾಗ್ತದಲ್ಲ, ಹಂಗಾಗಿ ಅದಕ್ಕೆ ಉತ್ತರ ಏನಾಗಿತ್ತು, $A1 ಅಂತ ಆಗಿತ್ತಂತ. ಹಾಗೆ ಐದನೇ ಪ್ರಶ್ನೆ ನೋಡೋಣ. ಆನಂದ್ ಅವರು ಬಳಿ, ಈಗ ಆನಂದ್ ಅಂತ ಅದಾನೆ, ಅವನ ಬಳಿ 1617 ಇದೆ, 1617 ಇದೆ, ಒಂದು 17 ರೂಪಾಯಿ ಇದೆ.
ಅವನು ಅದನ್ನು ತನ್ನ ಮಕ್ಕಳಾದ ಅನಿಲ್ ಮತ್ತು ಅಶೋಕ್ ಇಬ್ಬರಿಗೂ ಹಂಚಿ ಅದನ್ನು ವರ್ಷಕ್ಕೊಮ್ಮೆ ಚಕ್ರಬಡ್ಡಿ ಲೆಕ್ಕಾಚಾರ ಮಾಡುವ ವಿಧಾನದಲ್ಲಿ ವಾರ್ಷಿಕ 10ರಷ್ಟು ಬಡ್ಡಿ ದರದಲ್ಲಿ ಹೂಡಿಕೆ ಮಾಡಲು ಹೇಳಿದರು. ಅನಿಲ ಮತ್ತು ಅಶೋಕ್ ಅವರುಗಳು ಕ್ರಮವಾಗಿ 12 ಮತ್ತು 13 ವರ್ಷಗಳ ನಂತರ ಒಂದೇ ಮೌಲ್ಯದ ಮೊತ್ತಗಳನ್ನು ಪಡೆದರು. ಹಾಗಾದರೆ ಆನಂದ್ ಅವರು ಅನಿಲ್ ಅವರಿಗೆ ನೀಡಿದ ಮೊತ್ತ ಎಷ್ಟು ಅಂತ ಕೇಳಿದ್ದಾರೆ. ಅದಕ್ಕೆ ಸರಿಯಾದ ಉತ್ತರ 847 ಅಂತ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಿದ್ದಾರೆ. ನಾನು ಇದಕ್ಕೆ ಯಾವುದೇ ರೀತಿಯ ಉತ್ತರವನ್ನು ಹಾಕಿರಲಿಲ್ಲ, ಯಾಕಂದರೆ ಅದನ್ನು ನಂಗೆ ಲೆಕ್ಕ ಮಾಡೋಕ್ಕೆ ಆಗಲೇ ಇಲ್ಲ. ನಂತರ ಅತಿ ಸರಳವಾಗಿ ಅಂದ್ಕೊಂಡಿರುವಂತಹ ನಮ್ಮ ಇದು ಡಿಕೋಡಿಂಗ್ ಮತ್ತು ಡಿಕೋಡಿಂಗ್ ಪ್ರಶ್ನೆ ಕೇಳಿದರು. ಈ ಕೋಡಿಂಗ್ ಅಂತಂದ್ರೆ ಗುಂಪಿಗೆ ಸೇರದ ಅಕ್ಷರ ಪಂದ್ಯಗಳನ್ನು ಬಿಡಿಸಿ ಬರೀರಿ ಅಂತೇಳಿ. ಅವಾಗ ಇದು ಭಾಳ ಗೊಂದಲ ಆಯಿತು. ನಾನು ABCD ಬರ್ಕೊಂಡು ನಂಬರ್ ಬರ್ಕೊತ ಕುಂತ್ಕೊಂಡೆ. ಅವಾಗ ಇದಕ್ಕೆ ಸರಿಯಾದ ಉತ್ತರ ಹಾಕಿದೆ, ಆದರೂ ಸರಿ ಆಯಿತು. ಆದರೆ ಸಮಯ ಏನಾಯ್ತಪ್ಪ ಅಂತಂದರೆ ಭಾಳ ಹೋಗ್ತಾಯಿತ್ತು. ನಾನು ನಂತರ 7ನೇ ಪ್ರಶ್ನೆಗೆ ಉತ್ತರ ಕೊಡಲಿಲ್ಲ. ನಂತರ 8ನೇ ಪ್ರಶ್ನೆಗೆ ಇದು ಕೂಡ ಕರ್ನಾಟಕ ಪ್ರಶ್ನೆ ಬಿಟ್ಟಂಗಿತ್ತು. ನಂತರ ಕೋಡಿಂಗ್ ಡಿಕೋಡಿಂಗ್ ಇತ್ತು. ಅದಕ್ಕೂ ಕೂಡ ನಾನು ಭಾರಿ ವಿಚಾರ ಮಾಡಿ ಆಮೇಲೆ ತಾಳ್ಮೆಯಿಂದ ಪ್ರತಿಯೊಂದು ABCD coding ಡಿಕೋಡಿಂಗನ್ನು ಅಭ್ಯಾಸ ಮಾಡ್ಕೊಂಡಿದ್ದೆ. ಅದನ್ನಾಗಿ ಸರಿಯಾಗಿ ಪ್ರಾಕ್ಟೀಸ್ ಮಾಡಿದ್ದೆ. ಹಾಗಾಗಿ ಅಲ್ಲಿ ಸಾಧ್ಯ ಆಯಿತು. ನಂತರ ನಾನು ಯಾವ ಪ್ರಶ್ನೆ ಬಿಟ್ಟಿದ್ದೀನಿ ಅಂದರೆ ಸರಳ ಬಡ್ಡಿ, ಶೇಕಡವಾರು ಈ ಪ್ರಶ್ನೆಗಳ ಮೇಲೆ ಬಂದಿರುವಂಥ ಪ್ರಶ್ನೆಗಳನ್ನು ಬಿಡಿಸೋದ್ರಲ್ಲಿ ಭಾಳ ವಿಫಲನಾದೆ. ಹಾಗಾಗಿ ಮುಂದಿನ ಪರೀಕ್ಷೆ ಒಳಗೆ ನಾನು ಭಾಳ ಏನಪ್ಪ ಅಂತಂದರೆ ತಯಾರಿ ನಡೆಸಬೇಕಾಗುತ್ತೆ ಅಂತ ಅನುಭವಕ್ಕೆ ಬಂದಿದೆ. ಆಮೇಲೆ ಅವಸರದಲ್ಲಿ ನೋಡಿ, ಈ ಕೆಳಗಿನ ಯಾವ ಸಂಖ್ಯೆಯು 47ರಿಂದ ನಿಶೇಷವಾಗಿ ಭಾಗಿಸಲ್ಪಡುತ್ತದೆ ಅಂತ ಕೇಳ್ಯಾರ. ಹಂಗಂದ್ರೆ 47 ಇದೆಯಲ್ಲ, ಈ 47 ಯಾವ ಎರಡು ಮಗ್ಗಿಗಳಿಂದ ಬರುತ್ತೆ ಅಂತ ನನ್ನ ಕಲ್ಪನೆ ಬರಲಿಲ್ಲ. ಅದು ಅವಿಭಾಜ್ಯ ಸಂಖ್ಯೆ. ಈ ಅವಿಭಾಜ್ಯ ಸಂಖ್ಯೆಯನ್ನು ಯಾವ ಸಂಖ್ಯೆಯನ್ನು ಸಂಪೂರ್ಣವಾಗಿ ಭಾಗಿಸ್ಬೋದು ಅಂತ ಕೇಳಿದಾಗ ಯಾವುದು ಅಂತಂದರೆ 40 + 7 ಅಂತ ಮಾಡಿಕೊಂಡ್ರೆ 3674 ಅಂತ ನಾ ಈ ಥರ ಕಲ್ಪನೆ ಮಾಡಿಕೊಂಡೆ. ಆದರೆ ಅದೇನಾಗಿತ್ತಂದರೆ 3995 ಅಂದರೆ 40 + 7, 40 + 7 ಅಂತ ಮಾಡಿಕೊಂಡು 40ರಲ್ಲೇ ಭಾಗಾಕಾರ ಮಾಡುತ್ತೆ, 7ರಲ್ಲೇ ಮಾಡಿದ್ರೆ ಏನಪ್ಪ ಅಂತಂದರೆ ನನಗೆ ಸರಿಯಾದ ಉತ್ತರ ಬರ್ತಿತ್ತು. ಆದರೆ ಆ ಸಮಯದೊಳಗೆ ನನಗದು ಒಳ್ಳೆಯೇ ಇಲ್ಲ. ನಂತರ ಇದು ತ್ರಿಜ್ಯ, ಇದೇನು ವೃತ್ತದ ಪರಿಧಿಯನ್ನು ಕೇಳಿದ್ರು, ಇದನ್ನು ಮಾಡಲಿಲ್ಲ. ನಂತರ ಕೊಟ್ಟಿರೋ ಪ್ರಶ್ನೆಗಳು ಕೊಟ್ಟಿದ್ರಲ್ಲ, ಈ ಸಿಂಬಲ್ಸ್ ಕೊಡ್ತಾರೆ, ಇದನ್ನು ಸರಿಯಾಗಿ ಮಾಡಿದ್ದೆ. ನಂತರ ಒಂದು ಸ್ಕೀಮ್ ಬಗ್ಗೆ, ಗೌರ್ಮೆಂಟ್ ಸ್ಕೀಮ್ ಬಗ್ಗೆ ಕೇಳಿದ್ರು. ಯಾವುದು? ರಾಷ್ಟ್ರೀಯ ನೈಸರ್ಗಿಕ ಕೃಷಿ ಮಿಷನ್ ಬಗ್ಗೆ ಕೇಳಿದ್ರು. ನಾನು ಸರಿಯಾಗಿ ಅದ್ರ ಬಗ್ಗೆ ಓದಿರಲಿಲ್ಲ, ಹಾಗಾಗಿ ಉತ್ತರವನ್ನು ತಪ್ಪಾಗಿ ಉತ್ತರವನ್ನು ನೀಡಿಬಿಟ್ಟೆ.
ನಂತರ ಸೈನ್ಸ್ ಕ್ವಶನ್ ಬಂದಿತ್ತು, ಅದ್ರ ಬಗ್ಗೆ ನಂಗೆ ಮಾಹಿತಿ ಇಲ್ಲದ ಕಾರಣ ನಾವು ಉತ್ತರವನ್ನು ಹಾಕಲಿರಲಿಲ್ಲ. ನಂತರ ಇದ್ಯಾವುದು ಅಂತಂದ್ರೆ ಸಿಟ್ಟಿಂಗ್ ಅರೇಂಜ್ಮೆಂಟ್ ಅಂತ ಬರ್ತದಲ್ಲ, ಅದಂತೂ ಈ ಪ್ರಶ್ನೆಗಳಿಗೆ ನಾನು 5 ನಿಮಿಷ ತೆಗೆದುಕೊಂಡು ಬಿಟ್ಟಿದ್ದೀನಿ. 5 ನಿಮಿಷ ತೆಗೆದುಕೊಂಡ್ರೆ ಉತ್ತರ ಸರಿ ಹಾಕಿದ್ದೀನಿ, ಬಟ್ ಮುಂದಿನ ಪ್ರಶ್ನೆಗಳು ನೋಡೋದ್ರೊಳಗೆ ನಾನು ವಿಫಲನಾದೆ ಅನ್ನೋದಕ್ಕೆ ಭಾಳ ದುಃಖ ಆಗ್ತಾಯಿದೆ ಅನ್ನುವಂಥದ್ದು. ನಂತರ ಹಲವಾರು ಕಾಮಿಡಿ ಮೇಲೆ ಕಾಮಿಡಿ ಆಗಿರುವಂಥ ಪ್ರಶ್ನೆ ನಂಗಿದೆ. ಯಾಕಂದರೆ ನಾನು ಎಷ್ಟು ವಿಚಾರ ಮಾಡಿ ಅವಸರದಲ್ಲಿ ಇದು ಸರಿ ಅದು ಸರಿ ಅನ್ಕೊಂತ ಅನ್ಕೊಂತ ಆಗ್ತಾ ಇದ್ದೆ. ಅದರಲ್ಲಿ ನೋಡಿ, ನೀವೇ ನೋಡಿ ಇಲ್ಲಿ ಎಲ್ಲ ಸಿಂಹಗಳು ಹುಲಿಗಳು ಅಂದ್ರೆ ಎಲ್ಲ ಲಯನ್ಸ್ ಏನಪ್ಪ ಅಂತಂದ್ರೆ ಟೈಗರ್ಸ್ಗಳಿಗಿವು, ಕೆಲವು ಟೈಗರ್ಗಳೇನಪ್ಪ ಅಂತಂದ್ರೆ ಚಿರತೆಗಳಿಗಿವು. ಓಕೆ, ಯಾವುದೇ ಚಿರತೆಯು ಸಹ ಜಿರಾಫೆ ಅಲ್ಲ ಅಂತ ಹೇಳ್ಯಾರ ಅವರು. ಜಿರಾಫೆ ಯಾವುದು ಚಿರತೆ ಕೂಡ ಏನಪ್ಪ ಜಿರಾಫೆ ಅಲ್ಲ ಅಂತ ಹೇಳ್ಯಾರ. ತೀರ್ಮಾನ ಏನು ಬರ್ಬೇಕು, ಕೆಲವು ಚಿರತೆಗಳು ಸಿಂಹಗಳಾಗಿರ್ಬೋದು ಓಕೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆದರೆ ಕೆಲವು ಜಿರಾಫೆಗಳು ಹುಲಿಗಳಾಗಿರ್ಬೋದು, ಅವರು ಚಿರತೆ ಆಗಿರಲ್ಲ ಅಂತ ಹೇಳ್ಯಾರ. ಹುಲಿ ಹಾಕೇನಂತ ಹೇಳ್ಯಾರನೇ ಇಲ್ಲ. ಹಾಗಾಗಿ ಇವು ಆಗಿರ್ಬೋದಲ್ಲ. ಆಗಿದ್ದಕ್ಕೆ ನನ್ನ ಎರಡನೇ ಪ್ರಶ್ನೆ ಏನಾಗುತ್ತೆ ಅಂದ್ರೆ ಸರಿಯಾಗಿರುತ್ತೆ. ನಾನೇನು ಕಲ್ಪನೆ ಮಾಡಿಕೊಂಡೆ, ಇದು ಚಿರತೆ ಎಲ್ಲ ಹಂಗಾದ್ರೆ ಸೇರೋದಿಲ್ಲ ಅಂದರೆ ಅವರು ಎಲ್ಲಿ ಮೆನ್ಷನ್ ಮಾಡಿಲ್ಲ, ಇಲ್ಲಿ ಹುಲಿ ಜಿರಾಫೆ ಆಗದೆ ಇರ್ಬೋದಂತೇನು ಹೇಳಿಲ್ಲಲ್ಲ, ಹಂಗಾಗಿ ಹುಲಿಗಳು ಜಿರಾಫೆ ಕೂಡ ಆಗ್ಬೋದು ಎನ್ನುವುದಕ್ಕೆ ಸರಿಯಾದ ಉತ್ತರ. ನಾನು ಅಂದ್ಕೊಂಡೆ ಇದು ಇರಲ್ಲ ಅನ್ಕೊಂತ ತಪ್ಪಾದ ಉತ್ತರವನ್ನು ಹಾಕಿರಿದ್ದೆ. ಇಲ್ಲಿ ಕಾಣ್ತಾ ಇದೆ ನೋಡಿ. ನಂತರ ಕೋಡಿಂಗ್ ಡಿಕೋಡಿಂಗ್ ಅಂತೂ ನಾನು ಬಿಡಲೇ ಇಲ್ಲ. ಅದು ಎಷ್ಟೋ ಸಮಯ ತಗೊಂಡುಕೊಂಡ್ರು ಆದರೆ ನಾನು ಈಜಿ ಈಜಿ ಅಂದ್ಕೊಂಡೆ, ಆದರೆ ಬೇಗ ಮಾಡೋದ್ರೊಳಗೆ ವಿಫಲನಾದೆ. ಆದರೂ ಕೂಡ ಸರಿಯಾಗಿ ಉತ್ತರವನ್ನು ನೀಡಿದ್ದೆ. ನಂತರ ಕಂಪ್ಯೂಟರ್ ಸಂಬಂಧಪಟ್ಟಂಥ ಮಾಹಿತಿ ಕೆಲವು ಪ್ರಶ್ನೆಗಳು ಬಂದಿದ್ದವು, ಆದರೂ ಕೂಡ ನಾನು ಸ್ವಲ್ಪ ಸರಿಯಾಗಿ ಉತ್ತರವನ್ನು ಹಾಕೋದ್ರಲ್ಲಿ ವಿಫಲನಾದೆ. ನಂತರ ಒಬ್ಬ ವ್ಯಕ್ತಿ ತನ್ನ ಆದಾಯದ 20% ಉಳಿತಾಯ ಮಾಡುತ್ತಾನೆ, ಒಂದು ವೇಳೆ ಅವನ ಖರ್ಚು 960 ಆಗಿದ್ದರೆ ಅವನ ಆದಾಯ ಎಷ್ಟಾಗುತ್ತೆ ಅಂತ ಕೇಳಿದರು. ಈ ಪ್ರಶ್ನೆಯನ್ನು ಯಾವ ಥರ ಬಿಡಿಸಿದ್ನ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಏನೊಂದು ಪ್ರಶ್ನೆ ಇತ್ತಂದ್ರೆ, ಒಬ್ಬ ವ್ಯಕ್ತಿ ತನ್ನ ಆದಾಯದ 20% ಉಳಿತಾಯವನ್ನು ಒಂದು ವೇಳೆ ಅವನ ಖರ್ಚು 960 ಆಗಿದ್ದರೆ ಅವನ ಆದಾಯ ಎಷ್ಟು ಅಂದ್ರೆ, ಈಗ ಆದಾಯ 100 ರೂಪಾಯಿ ಅನ್ಕೊಳಮ್ಮ, ಅದರೊಳಗೆ 20 ರೂಪಾಯಿ ಖರ್ಚು ಮಾಡ್ಯಾನಂದ್ರೆ 80ರಷ್ಟು ಏನಪ್ಪ ಒಂದು ಅಂತಂದ್ರೆ 80ರಷ್ಟು ಏನಾಗುತ್ತೆ ಖರ್ಚಾಗಿರುತ್ತೆ. ಇದು ಉಳಿತಾಯ ಮಾಡ್ತಾನೆ, ಹೌದಾ? ಈ ಥರ ಅಂದ್ಕೊಂಡು ಏನು ಮಾಡಿದ್ನಪ್ಪ ಅಂತಂದ್ರೆ, ಅವನ ಖರ್ಚು ಎಷ್ಟು ಕೊಟ್ರ, ಉಳಿತಾಯ 20 ಕೊಟ್ರ, ಅದು ಅಮೌಂಟ್ ಕೊಟ್ಟಿಲ್ಲ. ಆದ್ರೆ ಒಂದು ವೇಳೆ ಅವನ ಖರ್ಚು 190, ನನ್ನ ಪ್ರಕಾರ ಅವನ ಖರ್ಚು 80 ರೂಪಾಯಿ ಆಗ್ಬೇಕಿತ್ತು, ಆದ್ರೆ ಅವನ ಪ್ರಕಾರ ಏನಾಗೈತಿ 960 ಆಗೈತಿ. ಹಾಗಾದ್ರೆ ನನ್ನ ಪ್ರಕಾರ ಆದಾಯ 100, ಹಾಗಾದ್ರೆ ಎಷ್ಟು ಅಂತ ನಾ ಈ ಥರ ಮಾಡ್ಕೊಂಡು ಏನು ಮಾಡಿದೆ, ಈ ಜೀರೋ ಈ ಜೀರೋ ತೆಗೆದೆ, ಓಕೆನಾ? ಈ ಜೀರೋ ಈ ಜೀರೋ ತೆಗೆದೆ. ಆಮೇಲೆ ಎಂಟರ ಮಗ್ಗೆಗೆ ಇದನ್ನು ನನಗೆ ಹೊಡ್ಯೋಕ್ಕೆ ಸ್ವಲ್ಪ ಇದು ಅನಿಸ್ತಾ ಇತ್ತು, ಹಂಗಾಗಿ ನಾನು ಎರಡರ ಮಗ್ಗೆಗೆ ಎಡ ನಾಲ್ಕಲೆ ಎಡ ಐದಲೇ ಹೊಡೆದೆ. ಆಮೇಲೆ ಇದನ್ನು ಸರಳವಾಗಿ ನಾಲ್ಕು ಒಂದಲೇ ನಾಲ್ಕು ಏಳೆ ಎಂಟು, ಒಂದು ಉಳಿತು ನಾಲ್ಕು ನಾಲ್ಕಲೆ 16 ಅಂದ್ರೆ 245. ಅವಾಗ ಇದರಲ್ಲೇ ನಾನು ಏನು ಮಾಡಿದ್ನಪ್ಪ ಅಂದ್ರೆ ಇಂಟು ಮಾಡಿಕೊಂಡೆ.
0ಕ್ಕೆ 0, 5 2 5 4 20, 0 5 2 10 ಅಂದ್ರೆ 1200. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ 1200. ಈ ಥರ ವಿಚಾರ ಮಾಡಿದೆ. ಏನಂದರೆ ಸುಮಿತ್ ಸರ್ ಕ್ಲಾಸ್ ಕೇಳಿದ್ನಲ್ಲ, ಅದರಲ್ಲಿ ಈ ಥರ ವಿಚಾರ ಮಾಡ್ಬೇಕಂತ ಗೊತ್ತಾದಾಗ ಈ ಪ್ರಶ್ನೆಯನ್ನು ವಿಚಾರ ಮಾಡಿ ಪ್ರಶ್ನೆಯನ್ನು ಅತಿ ಬೇಗವಾಗಿ ಅತಿ ಕಡಿಮೆ ಸಮಯದೊಳಗೆ ನಾನು ಏನು ಮಾಡಿದ್ನಪ್ಪ ಅಂದ್ರೆ ಉತ್ತರಕ್ಕೆ ಹಾಕಿದೆ. ನಂತರ ಕೊನೆ ಟೈಮಲ್ಲಿ ಅವರು ರಿವಿಷನ್ ಕ್ಲಾಸ್ ಮಾಡ್ತಿರ್ಬೇಕಾದ್ರೆ ಈ ಥರ ರೂಟ್ ಬಂದಾಗ ಯಾವ ಥರ ಮಾಡ್ಬೇಕಂತ ಹೇಳ್ತಾಯಿದ್ರು. ಇಲ್ಲಿ ಮುಂದ್ಗಡೆ ಇರುವಂಥ ಜೀರೋಗಳನ್ನ ಎಣಿಸ್ಕೊಂಡು ಈ ಕೊನೆ ಸಂಖ್ಯೆಗಳನ್ನ ಮಾತ್ರ ತಗೊಳ್ಳಿ, ಇವುಗಳನ್ನು ಬಿಟ್ಟಾಕಿ ಅಂತ ಹೇಳಿದ್ರು. ಹಂಗಾಗಿ ಅದನ್ನು ತಗೊಂಡು ಮೌಲ್ಯಮಾಪನ ಮಾಡಿ ಇದಕ್ಕೆ ಸರಿಯಾದ ಉತ್ತರವನ್ನು ಹಾಕಿದ್ದೆ. ನಂತರ ಈ ಪ್ರಶ್ನೆ ಪತ್ರಿಕೆಯನ್ನು ಓದ್ತಾ ಇದ್ದೀನಿ, ಒಂದು ಟ್ರಿಕ್ಸ್ ಕೊಟ್ಟಿದ್ದಾರೆ ಅಲ್ಲಿ, ಅಂದರೆ ಒಂದು ಲೆಕ್ಕ ಕೊಟ್ಟಿದ್ದಾರಲ್ಲ, ಅದ್ರ ಬಗ್ಗೆ ಮಾಡಬೇಕು, ಕೂಡಿಸ್ಬೇಕು, ಕಳಿಬೇಕು, ಹೆಂಗೆ ಬರುತ್ತೆ ಉತ್ತರ, ಹೆಂಗೆ ಬರುತ್ತೆ, ಹೆಂಗೆ ಬರುತ್ತೆ. ನಾಲ್ಕು ಸಂಖ್ಯೆಗಳು ನಾಲ್ಕು ಸಂಖ್ಯೆಗಳದವು, ಅದು ಗೊಂದಲ ಮೇಲೆ ಗೊಂದಲ, ಇದು ಏನು ಸಂಬಂಧ ಐತೆ ಅದು ಇದ್ರ ಥರ ಇದು ಕೂಡ ಸಂಬಂಧ ಹೊಂದಿರಬೇಕು ಅಂತೇಳಿ ಹುಡುಕ್ತಾ ಹುಡುಕ್ತಾ ಈ ಥರ ಅಂತೂ ಇಂತೂ ಮಾಡಿಬಿಟ್ನೆ ಗುರು ಅನ್ನೋಷ್ಟು ಖುಷಿ ಒಳಗೆ ಮಾಡಿದೆ. ಏನಿಲ್ಲ, 13 ಡಬಲ್ 26 ಆಗುತ್ತಾ, ಆಮೇಲೆ 30 ಡಬಲ್ 60 ಆಗುತ್ತೆ, ಹಂಗೆ 5 10 ಆಗುತ್ತೆ, 14 28 ಆಗುತ್ತೆ, ಹಂಗೆ 2 4 ಆಗೈತಿ, 8 16 ಆಗ್ಬೇಕಿತ್ತು, ಅದು ತಪ್ಪಾತು. ಆಮೇಲೆ 10 20 ಆಗೈತಿ, 24 48, ಇದು ಕಷ್ಟ ಆಗುತ್ತೆ. 3 6 ಆಗೈತಿ, ಓಕೆ, 10 20 ಆಗ್ಬೇಕಿತ್ತು, 30 ಆಗೈತೆ, ಅದು ತಪ್ಪಾಗುತ್ತೆ. 7 14 ಆಗೈತೆ, 18 36 ಆಗ್ಬೇಕಿತ್ತು, 22 ಅದು ತಪ್ಪು. ಹಂಗಾಗಿ ಇದು ಎರಡನೇ ಪ್ರಶ್ನೆ ಪತ್ರಿಕೆಯನ್ನು ಸರಿಯಾಗಿ ಉತ್ತರ ಅಂತ ನಾನು ವಿಚಾರ ಮಾಡಿ ಹಾಕಿರುವಂಥದ್ದು. ಆನಂತರ ಈ ರೀತಿ ಏನು ಸಿಂಪ್ಲಿಕೇಶನ್ ಕ್ವಶನ್ ಬಂದಿತ್ತು. ಇದನ್ನು ಬಿಡಿಸೋಕ್ಕಂತ ಬರೆದು ಬರಿತಾ ಇದ್ದೀನಿ, ಆ ಬ್ರಾಕೆಟ್ಗಳನ್ನ ತಗೊಂಡು ತಗೊಂಡು ಲೆಕ್ಕ ಮಾಡ್ತಾ ಬಂದೀನಿ. ಅದಕ್ಕೆ ಉತ್ತರ 74 ಬಂತು. ಭಾಳ ಖುಷಿ ಆಯಿತು. ಆದರೂ ಇನ್ನೂ ಕೂಡ ನಾನು ಬರೀಬೇಕಾಗಿತ್ತು. ಇತಿಹಾಸ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಇತ್ತು, ಇದನ್ನು ನಾನು ಉತ್ತರಿಸಲಾಗಲಿಲ್ಲ. ಅಂದ್ರೆ ಆಗ್ರಾ ಕೋಟೆಯನ್ನು ಜಹಾಂಗೀರ್ ಮಹಲನ್ನು ನಿರ್ಮಿಸಲಿಕ್ಕೆ ಯಾವ ವಸ್ತುವನ್ನು ಮುಖ್ಯವಾಗಿ ಬಳಸಲಾಗಿತ್ತು ಅಂತ ಕೇಳಿದ್ರು. ನಾನು ಅದು ಬಿಳಿ ಅಮೃತಶಿಲೆ ಅಂತೇಳಿ ಆ ಸರಿಯಾದ ಉತ್ತರ ಅಂದ್ಕೊಂಡು ಅದಕ್ಕೆ ಹಾಕಿಬಿಟ್ಟೆ. ಆದರೆ ಅದು ಕೆಂಪು ಮರಳುಗಲ್ಲನ್ನು ಬಳಸಿದ್ದಾರೆ ಅಂತ ಅದಕ್ಕೆ ಉತ್ತರ ಅದು ಉತ್ತರ ಆಗಿರುತ್ತೆ. ಆ ನಂತರ RRB ಸಂಬಂಧಪಟ್ಟಂಥ ಒಂದು ಸಮಿತಿ ಬಗ್ಗೆ ಕೇಳಿದ್ರು. ನಂತರ ದಿಕ್ಸೂಚಿ ಸಂಬಂಧಪಟ್ಟಂಗೆ ಪ್ರಶ್ನೆಗಳು ಬಂದಿತ್ತು. ಅತಿ ಸರಳವಾಗಿ ಪ್ರಶ್ನೆಗಳು ಕೂಡ ಬಂದಿದ್ವು. ಆದರೆ ಸಮಯದ ಅಭಾವ ಭಾಳ ಅತಿ ಮಹತ್ವವಾಗಿರ್ತದೆ. ಸೈನ್ಸಿಗೆ ಸಂಬಂಧಪಟ್ಟಂಥ ಪ್ರಶ್ನೆ ಇದಾಗಿದೆ. ಆಮೇಲೆ ರಕ್ತ ಸಂಬಂಧಪಟ್ಟಂಥ ಪ್ರಶ್ನೆ, ಆಮೇಲೆ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಬಂದಿತ್ತು. ನಾನು ಇದಕ್ಕೆ ತಪ್ಪು ಉತ್ತರವನ್ನು ಹಾಕಿದ್ದೆ. ನಂತರ ಸಮಯ ಇದಂದರೆ ಓದಬೇಕಾದ್ರೆ ಪಾಯಿಂಟ್ ಪಾಯಿಂಟ್ ಇದೆಯಲ್ಲ, ಈ ಪಾಯಿಂಟ್ ಇದೆ ಅಂತೇಳಿ ಈ ಪ್ರಶ್ನೆಯನ್ನು ರೈಲ್ವೆ ಸಂಬಂಧಪಟ್ಟಂಥ ಪ್ರಶ್ನೆ ಬಂದಿತ್ತು. ರೈಲ್ವೆ ಸಂಬಂಧಪಟ್ಟಂಥ ಪ್ರಶ್ನೆಯನ್ನು ನೋಡಲಾರ್ದೆ ಮುಂದಕ್ಕೆ ಅದನ್ನು ದೊರಕಿದೆ, ಸ್ಕಿಪ್ ಮಾಡ್ತಾ ಹೋದೆ ಭಾಳ ಪ್ರಶ್ನೆಗಳನ್ನು. ಅದೇ ಥರ ಅಂದರೆ ಎಲ್ಲ ಪ್ರಶ್ನೆಗಳನ್ನೆಲ್ಲ ಕೆಲವು ಪ್ರಶ್ನೆಗಳನ್ನ ಏನು ಮಾಡಿದೆಪ್ಪ ಅಂತಂದ್ರೆ ಸ್ಕಿಪ್ ಸ್ಕಿಪ್ ಮಾಡ್ತಾ ಹೋದೆ.
ಆಮೇಲೆ ವಿಶೇಷವಾಗಿ ಏನು ಹೇಳಕ್ಕಂತ ಅಂತಂದ್ರೆ, ಇತ್ತೀಚೆಗೆ ನಡೆದಂಥ ಒಲಿಂಪಿಕ್ಸ್ ವಿಶ್ವ ಚಳಿಗಾಲದ ಕ್ರೀಡಾಕೂಟದ ಬಗ್ಗೆ ಪದಕ ಎಷ್ಟು ಪಡೆದಿದ್ದು ಅಂತ ಕೇಳಿದ್ರು. 8 ಚಿನ್ನ, 18 ಬೆಳ್ಳಿ, 7 ಕಂಚು ಅಂತೇಳಿ ಅದಕ್ಕೆ ಹಾಕಿದ್ವಿ. ನಂತರ ಡ್ಯಾಶ್ ಸಂಚಾರ ದಟ್ಟಣೆ ಕಡಿಮೆ ಮಾಡಲು ಪೂರ್ವ ಪೆರಿಫೆರಲ್ ಎಕ್ಸ್ಪ್ರೆಸ್ ವೇ ನಿರ್ಮಿಸಲಾಗಿದೆ ಅಂತ ಕೇಳಿದ್ರು. ಅದು ಮುಂಬೈ ಒಳಗೆ ನಾನು ದೆಹಲಿ ಅಂತ ಹಾಕಿದೆ, ಅದು ತಪ್ಪಾಗಿತ್ತು. ನಂತರ ಭಿನ್ನರಾಶಿ ಸಂಬಂಧಪಟ್ಟ ಅನುಪಾತ ಕನ್ನಡ ಕೇಳಿದ್ರು. ಅತಿ ಚಿಕ್ಕ ಸಂಖ್ಯೆ ಅಂತ ಕೇಳಿದ್ರು. ನನಗೆ ಅದು ತಾಳೆ ಮತ್ತು ಲಸಮತ್ತು ಮಾಡೋದ್ರೊಳಗೆ ಒಂದಲಾಗಿ ಲೆಕ್ಕವನ್ನು ಮಾಡಲಿಲ್ಲ. ನಂತರ ಇದು ಯಾವುದಂದ್ರೆ ಶಿವಲಕ್ ಬೆಟ್ಟಗಳನ್ನು ಕೇಳಿದ್ರು. ನಾನು ಅದು ಹಿಮಾದ್ರಿಯ ಬೆಟ್ಟಗಳನ್ನು ಅಂದ್ಕೊಂಡು ಅದನ್ನು ಆ ರಾಜ್ಯಗಳನ್ನ ಹಾಕಿಬಿಟ್ಟೆ. ಆದರೆ ಅದು ಶಿವಲಿಕ್ಕಿನ ಪಾದ ಬೆಟ್ಟಗಳು. ಪಾದ ಬೆಟ್ಟಗಳು ಯಾವಪ್ಪ ಅಂತಂದರೆ ಪಂಜಾಬ್ ಸಿಕ್ಕಿಂವರೆಗೆ ಅಂತ ನಾನು ಈ ಥರ ಊಹೆ ಮಾಡಿಕೊಂಡೆ. ಆದರೆ ಅದು ಜಮ್ಮು ಕಾಶ್ಮೀರ ಮತ್ತು ಉತ್ತರಾಖಂಡದವರೆಗೆ ಇದೆ ಅಂತೇಳಿ ಅದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಆನಂತರ ಈ ಪ್ರಶ್ನೆಯನ್ನು ಬರ್ಕೊಂಡಿದ್ದೀನಿ. ಅಲ್ಲಿ ಅವ್ರೇನು ಹೇಳ್ತಾರೆ, ಒಂದು ವೇಳೆ ಪ್ಲಸ್ ಮೈನಸ್ಗಳನ್ನು ಪರಸ್ಪರ ಅದಲು ಬದಲು ಮಾಡಿದರೆ ಅಂತ ಅಷ್ಟೇ ಯಾರು, ಹಾಗೂ ಇಂಟು ಮತ್ತು ಭಾಗಾಕಾರವನ್ನು ಪರಸ್ಪರ ಅದಲು ಬದಲು ಮಾಡಿದರೆ ಅಂತ ಯಾರು ಅವರು. ನಾನು ಇಲ್ಲಿ ಪ್ಲಸ್ ಇಂಟು ಮೈನಸ್ ಅಂತ ಅಷ್ಟೇ ನೋಡಿಕೊಂಡು ಪ್ಲಸ್ ಇಂಟು ಮೈನಸ್ ಮಾತ್ರ ಅದಲು ಬದಲು ಮಾಡಿ ಲೆಕ್ಕ ಮಾಡ್ತಾ ಇದ್ದೀನಿ. ಸರಿಯಾದ ಉತ್ತರ ಬರಲಿಲ್ಲ. ಮುಂದಿನ ಪ್ರಶ್ನೆ ನೋಡಲಿಲ್ಲ ನಾನು. ಆಮೇಲೆ ನೋಡಿ, ಓ ಈ ಥರ ಆಗುತ್ತೆ ಅಂತೇಳಿ ಆಪ್ಷನ್ಸ್ ಒಳಗೆ ಉತ್ತರ ಬರಲಿಲ್ಲ ಅಂತ ಚೆಕ್ ಮಾಡಿದಾಗ ಅದು ಸರಿ ಆಯಿತು. ಆ ಪ್ರಶ್ನೆಗೆ ಮತ್ತು ಈ ಪ್ರಶ್ನೆಗೆ ಸ್ವಲ್ಪ ಸಮಯ ತೆಗೆದುಕೊಂತು. ನಂತರ ಒಂದು ಸರಳ ಬಡ್ಡಿ ಮೇಲೆ ಒಂದು ಲೆಕ್ಕ ಕೇಳಿದ್ರೆ, ಒಂದು ನಿಗದಿತ ಮೊತ್ತವು 2 ವರ್ಷಗಳಲ್ಲಿ 1750 ಮತ್ತು 4 ವರ್ಷಗಳಲ್ಲಿ 3000 ಆದರೆ ವಾರ್ಷಿಕ ಬಡ್ಡಿ ದರವನ್ನು ಕಂಡುಹಿಡಿ ಅಂತ ಕೇಳಿದರು. 2 ವರ್ಷಕ್ಕೆ 1750 ಆಗೈತೆ ಅಂದರೆ 4 ವರ್ಷಕ್ಕೆ ಎಷ್ಟಾಗೈತೆ ಅಂದರೆ 3000 ಆಗಿದ್ದರೆ ವಾರ್ಷಿಕ ಬಡ್ಡಿ ದರವನ್ನು ಕಂಡುಹಿಡಿ ಅಂತ ಇದ್ರೆ, ಅವಾಗ ಇದನ್ನ ಹೆಂಗೆ ಮಾಡಿದ್ನಪ್ಪ ಅಂತಂದ್ರೆ ಬರ್ಕೊಂಡೆ. 2 ವರ್ಷಕ್ಕೆ ಎಷ್ಟಾಗೈತೆ ಅಂದ್ರೆ 4 ವರ್ಷಕ್ಕೆ ಎಷ್ಟು ಆಗ್ಬೇಕಿತ್ತು ಅಂದರೆ ಅಸಲು ನಮ್ಗೆ ಗೊತ್ತಿಲ್ಲ, ಹೌದಾ? ಅಸಲು ಗೊತ್ತಿಲ್ಲ ಅಂತಂದಾಗ ನಾ 2 ವರ್ಷದಾಗ ಏನು ವ್ಯತ್ಯಾಸ ಕಂಡು ಬರ್ತದಲ್ಲ ಅದನ್ನು ಕಳ್ಕೊಂಡು ಆಮೇಲೆ ಅದನ್ನು ಬಡ್ಡಿ ದರವನ್ನು ಕಂಡುಹಿಡಿದೆ. ಆಮೇಲೆ ಒಂದು ವೇಳೆ ಇದು ಸಿಂಪ್ಲಿಫಿಕೇಷನ್, ಇದನ್ನು plus minus plus into minus change ಮಾಡಿದಾಗ ಬರೋದು. ನಂತರ ಸೀಟ್ ಅರೇಂಜ್ಮೆಂಟ್ ಬರ್ಕೊಂಡ್ಬಿಟ್ಟಿದ್ನಿ ಅದನ್ನು ಒಂದು ಲೈನಲ್ಲಿ ಗೆರೆ ಬಿಡೋದು. ಒಂದೊಂದೇ ಪ್ರಶ್ನೆಗಳನ್ನು ಒಂದೇ ಒಂದೇ ವಾಕ್ಯಗಳನ್ನು ಸಂಪೂರ್ಣವಾಗಿ ಓದಿ ಅರ್ಥೈಸ್ಕೊಂಡು ಅದನ್ನು ಮಾರ್ಕ್ ಮಾಡಿ ಮುಂದಕ್ಕೆ ಅದನ್ನು ಅನಾಲಿಸಿಸ್ ಮಾಡ್ತಾ ಹೋದೆ. ನಂತರ ಅದು ಟ್ರಿಗ್ನೋಮೆಟ್ರಿ ಸಂಬಂಧಪಟ್ಟಂಥ ಪ್ರಶ್ನೆ ಬಂದಿತ್ತು, ಇದನ್ನು ನಾನು ಉತ್ತರವನ್ನು ಹಾಕದೆ ಹೋದೆ. ನಂತರ ತ್ರಿಜ್ಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಇತ್ತು, ಇದಕ್ಕೆ ಹಾಕಲಿಲ್ಲ. ಆಮೇಲೆ ಸಿಲಿಂಡರ್ ಸಂಬಂಧಪಟ್ಟಂಗಿತ್ತು. ಇಷ್ಟು ಪ್ರಶ್ನೆ ಪತ್ರಿಕೆ ಒಳಗೆ ನಾನು ಮಾಡಿರುವಂಥ ತಪ್ಪುಗಳನ್ನು ನಿಮ್ಮ ಕೂಡ ಈಗ ಹಂಚ್ಕೊತಾ ಇದ್ದೇನೆ. ಪ್ರಶ್ನೆಗಳು ಸರಳವಾಗಿದ್ದರು ಉತ್ತರಿಸುವುದ್ರೊಳಗೆ ಏನಾಯ್ತಪ್ಪ ಅಂದ್ರೆ ಸಮಯದ ಅಭಾವ ನನಗಂತೂ ಭಾಳ ಕಡಿತು ಸಮಯ. ಹಾಗಾಗಿ ಮಾಕ್ ಟೆಸ್ಟ್ಗಳನ್ನು ನಾವು ಬರೀಬೇಕು.
ಮಾಕ್ ಟೆಸ್ಟ್ ಎಷ್ಟು ಬರಿತೀವೋ ಅಷ್ಟು ಉತ್ತಮ. ಮೊದಲಿಗೆ ಸಮಯವನ್ನು ನಿರ್ವಹಣೆ ಮಾಡೋದು ಹೇಗೆ ಅಂತೇಳಿ ತಿಳ್ಕೋಬೇಕು. ನಂತರ ಬಂದಿರುವಂಥ ಪ್ರಶ್ನೆಗಳನ್ನು ಅರ್ಥ ಮಾಡಿಕೊಂಡ್ರೆ ನಿಮಗೆ ಅರ್ಧದಷ್ಟು ಉತ್ತರ ಅಲ್ಲೇ ಇರುತ್ತೆ. ಮುಂದಿನ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿರುವಾಗ ಈ ಎಲ್ಲ ಅಂಶಗಳನ್ನು ಗಮನಿಸಿಕೊಂಡು ಅಧ್ಯಯನವನ್ನು ಮುಂದುವರಿಸ್ತಾ ಹೋಗಿ. ಇದುವರೆಗೂ ಕೂಡ ನನ್ನ ಅನುಭವ ನಿಮಗೂ ಕೂಡ ನಾನು ಆದಷ್ಟು ಮಟ್ಟಿಗೆ ಪ್ರಾಮಾಣಿಕತೆಯಿಂದ ಹಂಚಿಕೊಂಡಿದ್ದೇನೆ. ಮುಂದಿನ ದಿವಸ ಕೂಡ ನಾನು ಇದೇ ರೀತಿ ಅದಕ್ಕೆ ಬೇಕಾಗಿರುವಂಥ ನಾವು ಲೆಕ್ಕದಲ್ಲಿ ಮಾಡಿರುವಂಥ ತಪ್ಪುಗಳು ಹಾಗೂ ಯಾವ ರೀತಿ ನಾವು ಇನ್ನೂ ಕ್ಯಾಲ್ಕುಲೇಷನ್ ಸ್ಪೀಡಾಗಿ ಮಾಡಬೇಕು, ಯಾವ ಟೈಪ್ ಒಳಗೆ ನಾವು ಕೆಲಸವನ್ನು ಅಂದರೆ ಕೊಟ್ಟಿರುವಂಥ ಪ್ರಶ್ನೆಯನ್ನು ಯಾವ್ಯಾವ ರೀತಿ ಒಳಗೆ ಬರಿಬೋದಿತ್ತು ಕಡಿಮೆ ಸಮಯದೊಳಗೆ ಇಲ್ಲಿ ಕುಂತಲ್ಲಿ ಎಲ್ಲರೂ ಮಾಡ್ತಾರೆ. ಆದರೆ ಎಕ್ಸಾಮ್ ಸೆಂಟರ್ ಒಳಗೆ ಕೊಟ್ಟಿರುವಂಥ ಟೈಮದೊಳಗೆ ಅಲ್ಲಿ ಯಾವ ಥರ ಬಿಡಿಸಿ ಹೇಗೆ ಥರ ಕ್ವಶನ್ಸ್ನ ಬೇಗ ಮುಗಿಸ್ಬೇಕು ಎನ್ನುವುದರ ಕುರಿತು ಸವಿರವ ಇರುವಂಥ ಕೆಲಸವನ್ನು ಈ ಮುಂದಿನ ದಿನಗಳಲ್ಲಿ ಮಾಡಲು ಆರಂಭಿಸುತ್ತಿದ್ದೇನೆ. ತಾವೆಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡೋದ್ರ ಮೂಲಕ ಮುಂದಿನ ಕ್ಲಾಸ್ ಮಾಡೋಕ್ಕೆ ನನಗೆ ಏನು ಸಪೋರ್ಟ್ ಎನರ್ಜಿಯನ್ನು ತಾವು ಕೊಡ್ತಾಯಿದ್ದೀರಿ ಅಂತ ಹೇಳ್ತಾ, ಎಲ್ಲರಿಗೂ ಕೂಡ ನನ್ನ ವಿಡಿಯೋ ನೋಡಿದಂತಹ ಪ್ರತಿಯೊಬ್ಬರಿಗೂ ಕೂಡ ನೀವು ನೋಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಹಾಗೂ ಈಗ ತಾನೇ ಪದವಿಯನ್ನು ಮುಗಿಸಿ ಈ ಸ್ಪರ್ಧಾತ್ಮಕ ಲೋಕಕ್ಕೆ ಕಾಲನ್ನು ಇಡುತ್ತಿರುವಂತಹ ಸ್ಪರ್ಧಾರ್ಥಿಗಳು ತಾವೆಲ್ಲರಿಗೂ ಕೂಡ ಶೇರ್ ಮಾಡಿ. ಯಾರೆಲ್ಲ ಧಾರವಾಡ ಮತ್ತು ಬಿಜಾಪುರದಲ್ಲಿ ತಯಾರಿ ನಡೆಸ್ತಾ ಇದ್ದೀರೋ, ನಿಮಗೇನಾದರೂ ವಸತಿ ಸಂಬಂಧಪಟ್ಟಂತೆ ಮಾಹಿತಿ ಬೇಕಾದರೂ ಕೂಡ ಕಾಲ್ ಮಾಡಿ ಕೇಳ್ಬೋದು. ನಂತರ ನನ್ನ ಅನುಭವಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಸ್ಟಡಿ ಮಾಡೋದಕ್ಕೆ ಯಾವ ಯಾವ ಪ್ಲೇಸ್ ಒಳಗೆ ಏನೇನೆಲ್ಲ ದೊರೀತಾ ಇದೆ, ಎಲ್ಲಿ ಹೋಗ್ಬೇಕು ಸ್ಟಡಿ ಮಾಡೋಕ್ಕೆ, ಕೋಚಿಂಗ್ ಕ್ಲಾಸಿಗಂತ ಅತಿ ಹೆಚ್ಚಿನದಾಗಿ ನಿಮಗೆ ವಸತಿ ಮತ್ತು ಊಟದ ವ್ಯವಸ್ಥೆ ಸಂಬಂಧಪಟ್ಟಂತೆ ಹಲವಾರು ಮಾಹಿತಿಗಳನ್ನು ಕೇಳಿ ಪಡ್ಕೋಬೋದು. ಸೆಲ್ಫ್ ಸ್ಟಡಿ ಮಾಡೋರಿಗೆ ನಾವು ಹಲವಾರು ಮಾಹಿತಿಯನ್ನು ನೀಡುತ್ತೇನೆ ಆದಷ್ಟು ಮಟ್ಟಿಗೆ. ನಂತರ ನಿಮಗೆ ಯಾವುದೇ ರೀತಿಯ MA ಅಥವಾ ಡಿಗ್ರಿ ಇದು ಮುಗಿದ ನಂತರ ಮತ್ತು MA ಮಾಡಬೇಕಾದಾಗ MA ಯಾವ ಕೋರ್ಸ್ ಕಲಿಬೋದು, ಯಾವ ಕಾಲೇಜು ಮತ್ತು ಯೂನಿವರ್ಸಿಟಿ ಮೈಸೂರು, ಕರ್ನಾಟಕ ಯೂನಿವರ್ಸಿಟಿ ಯಾವ್ದು ಬೆಸ್ಟು, ಯಾವುದು ಕಾಲೇಜ್ ಫೀಸ್ ಸಂಬಂಧಪಟ್ಟಂತೆ ಪ್ರತಿಯೊಂದು ಸ್ಟ್ರಕ್ಚರ್ಗೂ ಕೂಡ ನಾನು ವಿಡಿಯೋ ಮಾಡಿದ್ದೆ. ಈ ಸರಿ ನಾನು ಮಾಡೋದಾಗಲಿಲ್ಲ, ಯಾಕಂದರೆ RRB ಪರೀಕ್ಷೆಗಳಂತಾಗಿ ನಾನು ಕೂಡ ತಯಾರಿ ನಡೆಸ್ತಾ ಇದ್ದೇನೆ. ತಾವು ಕೂಡ RRB ಪರೀಕ್ಷೆ ಒಳಗೆ ಭಾಗವಹಿಸಿ ಈಗಾಗಲೇ ಕರೆದಿರುವಂಥ MTS, CHL ಪರೀಕ್ಷೆಗಳಿಗೆ ಕೂಡ ತಾವು ಅಪ್ಲೈಯನ್ನು ಮಾಡಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಏನಿಲ್ಲಕ್ಕಂದ್ರೆ ಕೇವಲ 100 ರೂಪಾಯಿ ಇದೆ, ಫೀ ಎಷ್ಟಿದೆ? 100 ಇದೆ. 100 ರೂಪಾಯಿ ಹಾಕಿ ಪ್ರಾಕ್ಟೀಸ್ ಆಗುತ್ತೆ. ಎಕ್ಸಾಮ್ ಸೆಂಟ್ರಿಗೆ ಹೋಗಿ ಬರೆದು ಬಂದಾಗ ಅಲ್ಲಿ ಕೂಡ 45 ಪ್ರಶ್ನೆಗಳು, 45 ನಿಮಿಷದೊಳಗೆ 25 ಪ್ರಶ್ನೆಗಳು ಬರ್ತವೆ. ಯಾವುದು ಮ್ಯಾಥ್ಸ್, ರೀಸನಿಂಗ್ ಮತ್ತು 25 ರೀಸನಿಂಗ್, 21 ಮ್ಯಾಥ್ಸ್, ಅದು 45 ನಿಮಿಷದ ಒಳಗೆ ನಾವು ಇದನ್ನು ಅಭ್ಯಾಸ ಮಾಡ್ತಾ ಹೋದಾಗ ಮುಂದಿನ ಪರೀಕ್ಷೆಗಳು ಕೂಡ ನಮಗೆ ಅತಿ ಸರಳವಾಗಿ ಸಿಗುತ್ತೆ. ಹಾಗಾಗಿ ಯಾವುದೇ ರೀತಿಯ ಲೇಜಿ ಬೇಡ. ಎಲ್ಲರೂ ಕೂಡ SSC ಒಳಗೆ ಬರುವ MTS ಮತ್ತು CHL application apply ಮಾಡಿ ಅಂತ ಕೇಳ್ತಾ ತಮ್ಮ ಎಲ್ಲರಿಗೂ ಕೂಡ ನನ್ನ ಮಾಹಿತಿ ನೋಡಿದಂಥ ತಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ಸಮರ್ಪಿಸುತ್ತೇನೆ.